ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಮುಂದಿನ ವೀಡಿಯೋಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ನಾನು ನಿರಂತರವಾಗಿ ಕಾನೂನಿನ ಬಗ್ಗೆ ಜ್ಞಾನ ಮತ್ತು ಅರಿವು ಮೂಡಿಸೋದಕ್ಕೋಸ್ಕರ ನಾನು ವೀಡಿಯೋಗಳನ್ನ ಮಾಡ್ತಾ ಇರ್ತೀನಿ. ನಿಮಗೂ ಸಹ ಯೂಸ್ ಆಗಲಿ ಅಂತ ವೀಡಿಯೋ ಮಾಡ್ತಾ ಇರೋದು. ಹಾಗೇನೆ ನಿಮ್ಮ ಸ್ನೇಹಿತರು ಸಹ ಹಂಚಿಕೆ ಮಾಡೋದ್ರಿಂದ ಅವರು ಸಹ ಇದರ ಉಪಯೋಗನ ಪಡ್ಕೊಳ್ಳಿ. ಸ್ನೇಹಿತರೆ, ನಾನು ಇವತ್ತಿನ ದಿನ ಯಾವ ವಿಷಯದ ಬಗ್ಗೆ ಒಂದು ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, defamation case ಹೇಗೆ ಹಾಕೋದು, ಮಾನ ನಷ್ಟ ಮೊಕದ್ದಮೆಯನ್ನು ಹೇಗೆ ಹಾಕೋದು, ಮಾನ ನಷ್ಟ ಮೊಕದ್ದಮೆ ಅಂದರೆ ಏನು, ಅದ್ರ ಬಗ್ಗೆ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕೊಡಬೇಕು ಅಂತ ನಾನು ವಿಡಿಯೋ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮಾನ ನಷ್ಟ ಮೊಕದ್ದಮೆ ಅಂತ ಹೇಳಿದ್ರೆ, ಯಾವ ಒಬ್ಬ ವ್ಯಕ್ತಿಯ ಮಾನಹಾನಿಯನ್ನು ಒಂದು ಪಬ್ಲಿಕ್ಕಲ್ಲಿ ಮಾಡ್ತಾರೋ, ನಾಲ್ಕು ಜನಗಳ ಎದುರುಗಡೆ, ಸಾರ್ವಜನಿಕರ ಎದುರುಗಡೆ ಆ ಒಂದು ವ್ಯಕ್ತಿಯ ಮಾನಹಾನಿಯನ್ನು ಮಾಡ್ತಾರೋ ಅದನ್ನು ಮಾನನಷ್ಟ ಮೊಕದ್ದಮೆ ಅಂತ ಕರಿಬೋದು ಸ್ನೇಹಿತರೆ. ಆ ವ್ಯಕ್ತಿಗೆ ಅವರ ಗೌರವಕ್ಕೆ ತುಚಿ ತರುವಂತಹ ಒಂದು ಒಂದು ಹೇಳಿಕೆ ಕೊಡೋದಾಗಲಿ, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಆ ವ್ಯಕ್ತಿಗೆ ಒಂದು ದಗ ಅವರ ಮಾನಕ್ಕೆ ಧಕ್ಕೆ ಆಗುವಂತಹ ವಿಷಯನ ಸೋಷಿಯಲ್ ಮೀಡಿಯಾದಲ್ಲಿ ಹಂಚಿಕೆ ಹಂಚಿಕೆ ಮಾಡೋದಾಗಲಿ, ಅಥವಾ ಒಂದು ಪೇಪರಲ್ಲಿ ಆ ವ್ಯಕ್ತಿಯ ವಿರುದ್ಧವಾಗಿ ಯಾವ್ದಾದ್ರು ಒಂದು ಅವರ ಮಾನಕ್ಕೆ ನಷ್ಟ ಆಗುವಂತಹ ಒಂದು ಸ್ಟೇಟ್ಮೆಂಟನ್ನು ಕೊಡೋದಾಗಲಿ, ಅಂಥವುಗಳೆಲ್ಲ ಮಾನನಷ್ಟ ಮೊಕದ್ದಮೆ ಒಳಗಡೆ ಬರ್ತದೆ ಸ್ನೇಹಿತರೆ. ಹಾಗಾಗಿ ಯಾವುದೊಬ್ಬ ವ್ಯಕ್ತಿಗೆ article nineteen clause one A ಪ್ರಕಾರವಾಗಿ, constitution under article nineteen clause one A ಪ್ರಕಾರವಾಗಿ ಪ್ರತಿಯೊಬ್ಬರಿಗೂ ಸಹ freedom of free speech and express ಮಾಡುವಂಥ ಒಂದು ಅಧಿಕಾರ ವ್ಯಾಪ್ತಿನ ಕೊಡ್ತಿರುತ್ತದೆ. ಎಲ್ಲರೂ ಸಹ ಒಂದು ಮಾತನ್ನು ಆಡ್ಬೋದು, ಅವರ ವಿಚಾರಗಳನ್ನು ಎಕ್ಸ್ಪ್ರೆಸ್ ಮಾಡುವಂಥ ಅಧಿಕಾರವನ್ನು ಭಾರತೀಯ ಸಂವಿಧಾನ ಕೊಟ್ಟಿದೆ. ಆದರೆ ಆದರೆ ಯಾವ ಒಬ್ಬ ವ್ಯಕ್ತಿಯ ಒಂದು ಮಾನಕ್ಕೆ ನಷ್ಟ ಆಗುವಂಥ ರೀತಿಯಲ್ಲಿ, ಒಬ್ಬ ವ್ಯಕ್ತಿಯ ಮಾನಕ್ಕೆ ನಷ್ಟ ಆಗೋ ರೀತಿಯಲ್ಲಿ ಅವರು ಮಾತಾಡಬಾರ್ದು. ಒಂದು ಕಾನೂನಿನಲ್ಲಿ ಒಂದು ಅಧಿಕಾರ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ಆ ಅಧಿಕಾರ ವ್ಯಾಪ್ತಿ ಒಳಗೇನೆ ನಾವು ಇರಬೇಕು ಹೊರತು ಅಧಿಕಾರ ಇದೆ ಅಂತೇಳಿ ಏನೆಲ್ಲ ಮಾಡ್ಬೋದು. ಒಂದು ವೇಳೆ ಆ ಥರ ಮಾಡದೇ ಆದರೆ ಅವರು ಮಾನನಷ್ಟ ಮೊಕದ್ದಮೆ ಗುರಿಯಾಗ್ಬೋದು. ಮಾನನಷ್ಟ ಮೊಕದ್ದಮೆ ಒಂದು ಕಂಪ್ಲೇಂಟನ್ನು ಕೊಡಬೇಕು ಅಂದ್ರೆ ಸ್ನೇಹಿತರೆ, ಎರಡು ವಿಧವಾದ ಒಂದು ಕಂಪ್ಲೇಂಟನ್ನು ಕೊಡ್ಬೋದು. ಒಂದು ಕ್ರಿಮಿನಲ್ ಕೇಸನ್ನು ಫೈಲ್ ಮಾಡಿ ಅವ್ರಿಗೆ ಜೈಲಿಗೆ ಕಳಿಸುವ ಅಧಿಕಾರ ವ್ಯಾಪ್ತಿನೂ ಇರುತ್ತೆ. ಮತ್ತು ನಿಮ್ಗೆ ಏನಾದ್ರು ನಷ್ಟ ಡ್ಯಾಮೇಜಸ್ಸನ್ನು ತುಂಬಿಕೊಡ್ಬೇಕು ಅಂತ ಹೇಳಿದ್ರೆ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ನೀವು ನಿಮಗೆ ಏನು ಡ್ಯಾಮೇಜ್ ಆಯಿತು, ಅವರ ಸ್ಟೇಟ್ಮೆಂಟಿಂದ ಏನು ಡ್ಯಾಮೇಜ್ ಆಯಿತು ಅದನ್ನು ಸಹ ನೀವು ಸಿವಿಲ್ ಕೋರ್ಟ್ನಲ್ಲಿ ಬಗೆಹರಿಸ್ಕೋಬೋದು ಸ್ನೇಹಿತರೆ. ಅವ್ರು ಅಲ್ಲಿ ಡ್ಯಾಮೇಜನ್ನು ಸಹ ಕ್ಲೈಮ್ ಮಾಡ್ಬೋದು. ಒಂದು ವೇಳೆ ನೀವು ಕ್ರಿಮಿನಲ್ ಕೇಸನ್ನು ಹೂಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, I P C section four ninety nine ಹಾಗೂ ಫೈವ್ ಹಂಡ್ರೆಡ್ ಪ್ರಕಾರವಾಗಿ ಒಂದು ಕಂಪ್ಲೇಂಟನ್ನು ನೀವು ಕೊಡ್ಬೋದು. ಈಗ ಹೊಸದಾಗಿ ಬಿ ಎನ್ ಎಸ್ ಆ್ಯಕ್ಟ್ ಏನು ಬಂದಿದೆ ಅದ್ರ ಪ್ರಕಾರವಾಗಿ ತ್ರೀ ಫಿಫ್ಟಿ ಸಿಕ್ಸ್ ಪ್ರಕಾರವಾಗಿ ನೀವು ಒಂದು ಕಂಪ್ಲೇಂಟನ್ನು ಕೊಡ್ಬೋದು ಸ್ನೇಹಿತರೆ. ಒಬ್ಬ ವ್ಯಕ್ತಿಯ ವಿರುದ್ಧ ಯಾರಾದರೂ ಒಂದು ಮಾನಹಾನಿಗೆ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ರೆ, ಅಥವಾ ನಾನು ಹೇಳ್ದಂಗೆ ಒಂದು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯಾವುದೇ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ನ ಕೊಟ್ಟು ಅವ್ರ ಹೆಸ್ರು ಹೇಳಲೇಬೇಕು ಅಂತೇನಿಲ್ಲ, ಇವ್ರ ಹೆಸ್ ಇವ್ರ ಹೆಸ್ರಿಗೆ ನಾನು ಮಾನಹಾನಿ ಮಾಡ್ತಾ ಇದ್ದೀನಿ, ಇವ್ರ ಬಗ್ಗೆ ಮಾತಾಡ್ತೀನಿ ಅಂತೇನಿಲ್ಲ. ಯಾವ ಒಬ್ಬ ವ್ಯಕ್ತಿ ನೋಡಿದ್ರು ಸಹ ಇವ್ರ ಬಗ್ಗೆನೇ ಇವರು ಮಾತಾಡ್ತಾ ಇದ್ದಾರೆ ಅನ್ನೋದನ್ನ ಆ ವಿಡಿಯೋ ನೋಡಿ ಅಥವಾ ಸ್ಟೇಟ್ಮೆಂಟ್ ನೋಡಿ ತಿಳ್ಕೊಳ್ಳೋಂಗೆ ಇದ್ರೆ ಸಾಕು, ಅದು ಸಹ ಒಂದು ಮಾನಹಾನಿಗೆ ಒಂದು ಕಾರಣ ಆಗುತ್ತದೆ. ಹಾಗಾಗಿ ಆ ಥರ ಸ್ಟೇಟ್ಮೆಂಟ್ ಕೊಟ್ಟರು ಸಹ ನಿಮ್ಮ ವಿರುದ್ಧವಾಗಿ ಒಂದು ಕಂಪ್ಲೇಂಟನ್ನು ಕೊಡ್ಬೋದು ಕಾನೂನಿನ ಪ್ರಕಾರವಾಗಿ. ಹಾಗಾಗಿ ಯಾವೊಬ್ಬ ವ್ಯಕ್ತಿಯ ವಿರುದ್ಧ ನೀವು ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕು ಆದ್ರೂ ಸಹ ಅವರಿಗೆ ಒಂದು ಜಾಗ್ರತೆಯನ್ನು ಒಂದು ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕು. ಈಗ ಎಲ್ಲ ಸಾಮಾನ್ಯವಾಗಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಯೂಸು ಆಗ್ತಾ ಇದೆ, ಮಿಸ್ಯೂಸು ಆಗ್ತಾ ಇದೆ. ಮನ ಬಂದಂತೆಲ್ಲ ಒಂದು ಸ್ಟೇಟ್ಮೆಂಟನ್ನು ಕೊಡ್ಕೊಂಡು ಹೋಗ್ತಾ ಇರ್ತೀರಾ. ಆ ಸಂದರ್ಭದಲ್ಲಿ ಏನಾಗುತ್ತೆ ಅಂದರೆ, ಯಾವನೋ ಒಬ್ಬ ವ್ಯಕ್ತಿ ಇಂಥ ಸ್ಟೇಟ್ಮೆಂಟಿಂದ ನನಗೆ ಮಾನಹಾನಿ ಆಯಿತು ಅಂತ ನಿಮ್ಮ ಮೇಲೆ ಕಂಪ್ಲೇಂಟ್ ಕೊಟ್ಟರು ಅಂತ ಹೇಳಿದ್ರೆ ನೀವು ಜೈಲಿಗೆ ಹೋಗೋದಂತೂ ಕಡಾಖಂಡಿತವಾಗಿ. ಹಾಗಾಗಿ ಒಂದು ಸ್ಟೇಟ್ಮೆಂಟನ್ನು ಕೊಡಬೇಕಾದ್ರೆ ಒಂದು ಯೋಚನೆ ಮಾಡಿ ಒಂದು ಸ್ಟೇಟ್ಮೆಂಟನ್ನು ಕೊಡಿ. ಈಗ ಕ್ರಿಮಿನಲ್ ಕೇಸನ್ನು ದಾಖಲಿಸ್ಬೋದು ಸ್ನೇಹಿತರೆ. ಒಂದು ಕ್ರಿಮಿನಲ್ ಕೇಸನ್ನು ದಾಖಲಿಸಿ ಮಾನಹಾನಿಯಾಗಿದೆ ಅಂತ ಹೇಳುವ ಕಂಪ್ಲೇಂಟು ಕೊಡ್ಬೋದು. ಒಂದು ವೇಳೆ ನಿಮಗೆ ಮಾನಹಾನಿ ಬಗ್ಗೆ ಒಂದು ಡ್ಯಾಮೇಜಸ್ನ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ ಸ್ನೇಹಿತರೆ, ಸಿವಿಲ್ ಕೋರ್ಟ್ಗೆ ಹೋಗಿ ಒಂದು ಡ್ಯಾಮೇಜಸ್ನ ಕ್ಲೈಮ್ ಮಾಡ್ಬೋದು. ಸಿವಿಲ್ ಕೋರ್ಟ್ಗೆ ಹೋಗಿ ಡ್ಯಾಮೇಜಸ್ನ ಕ್ಲೈಮ್ ಮಾಡಬೇಕು ಅಂತ ಹೇಳಿದ್ರೆ ಅದ್ರ ಅದರದೇ ಪ್ರಕಾರವಾದ ಕೋರ್ಟ್ ಫೀ ಇರುತ್ತೆ. ಆ ಕೋರ್ಟ್ ಫೀಯನ್ನು ಪೇ ಮಾಡಿ ನ್ಯಾಯಾಲಯಕ್ಕೆ ಶುಲ್ಕವನ್ನು ಕಟ್ಟಿ ನಂತರ ಕೇಸನ್ನು ಫೈಲ್ ಮಾಡಬೇಕಾಗತ್ತೆ. ಮಾನಹಾನಿ ಒಳಗೊಂಡವರು ಅವರ ಘನತೆಗೆ ತಕ್ಕಂತೆ ಒಂದು ಡ್ಯಾಮೇಜಸ್ನ ಕ್ಲೈಮ್ ಮಾಡ್ಬೋದು. ಅವರ ವ್ಯಾಲ್ಯೂನೇ ಕಡಿಮೆ ಇದೆ, ಅವ್ರಿಗೆ ಮರ್ಯಾದೆ ಮಾನ ಇಲ್ಲ ಅಂತ ಹೇಳಿದ್ರೆ ಅಂಥ ಸಂದರ್ಭದಲ್ಲಿ ಅದನ್ನು ಕ್ಲೈಮ್ ಮಾಡೋಕ್ಕಾಗೋದಿಲ್ಲ. ಒಬ್ಬ ವ್ಯಕ್ತಿ ಒಬ್ಬ ಕಾ ಸಾಮಾಜಿಕವಾಗಿ ಒಬ್ಬ ಒಬ್ಬ ವ್ಯಕ್ತಿ ಒಂದು ಹೆಸರನ್ನು ಮಾಡಿರಬೇಕು. ಘನತೆ ಗೌರವವನ್ನು ಹೊಂದಿರುವಂಥ ವ್ಯಕ್ತಿಯ ವಿರುದ್ಧ ಯಾರಾದರೂ ಸಹ ಒಂದು ಮಾನಹಾನಿಯ ಬಗ್ಗೆ ಒಂದು ಸ್ಟೇಟ್ಮೆಂಟ್, ಅವರ ವಿರುದ್ಧವಾಗಿ ಒಂದು ಸ್ಟೇಟ್ಮೆಂಟ್ ಕೊಟ್ಟರೆ ಅಂಥ ವ್ಯಕ್ತಿಗಳು ಅವರ ವಿರುದ್ಧ ಮಾನಹಾನಿ ಕೇಸನ್ನು ಹಾಕಿ ಡ್ಯಾಮೇಜಸ್ ಸಹ ಕ್ಲೈಮ್ ಮಾಡ್ಬೋದು. ಡ್ಯಾಮೇಜ್ ಎಲ್ಲಿ ಗಂಟ ಕ್ಲೈಮ್ ಮಾಡ್ಬೋದು ಅಂತ ಹೇಳಿದ್ರೆ ಅವರ ಒಂದು ವೈಯಕ್ತಿಕ ವಿಚಾರವಾಗಿ ಒಂದು ಅವರ ಸ್ಟೇಟಸ್ಗೆ ಸಂಬಂಧಪಟ್ಟಂತೆ ಒಂದು ಮಾನಹಾನಿಯಲ್ಲಿ ಒಂದು ಡ್ಯಾಮೇಜಸ್ನ ಕ್ಲೈಮ್ ಮಾಡೋದು. ಒಂದು ರೂಪಾಯಿಂದ ಹಿಡಿದು ನೀವು ಹತ್ತು ಕೋಟಿ ನೂರು ಕೋಟಿ ತನಕ ನೀವು ಮಾನಹಾನಿ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ಕ್ಲೈಮನ್ನು ಮಾಡ್ಬೋದು. ಆದರೆ ನೀವೆಷ್ಟು ಕ್ಲೈಮ್ ಮಾಡ್ತೀರೋ ಅಷ್ಟಕ್ಕೆ ನೀವು ಬದ್ಧರಾಗಿರ್ತೀರಾ. ಆ ಆ ಸ್ಟೇಟಸ್ ನಿಮಗಿದೆಯಾ, ಆ ಘನತೆ ಗೌರವ ಸೊಸೈಟಿಲಿ ನಿಮಗಿದೆಯಾ, ಅದನ್ನೆಲ್ಲ ಕೂಲಂಕುಷವಾಗಿ ನ್ಯಾಯಾಲಯ ತೀರ್ಮಾನ ಮಾಡಿ ಮತ್ತು ಮಾನಹಾನಿ ಆಗಿದೆಯಾ, ಈ ವ್ಯಕ್ತಿಯಿಂದ ಇವರ ಇವರಿಗೆ ಮಾನಹಾನಿ ಆಗಿದೆಯಾ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಒಂದು ಮಾಹಿತಿಯನ್ನು ಕಲೆ ಹಾಕಿ ನಿಮ್ಮ ಎವಿಡೆನ್ಸ್ ಏನಿದೆ ಅದೆಲ್ಲ ಪಡ್ಕೊಂಡು ನಂತರ ನಿಮ್ಮ ಅವರ ವಿರುದ್ಧ ಒಂದು ಆದೇಶನ ಮಾಡ್ಬೋದು. ನೀವು ಕರೆಕ್ಟಾಗಿ ಒಂದು ಡಾಕ್ಯುಮೆಂಟ್ಸ್ ಕೊಡದೆ ಬರೀ ಬಾಯಿ ಮಾತಲ್ಲಿ ಈ ಥರ ಮಾನಹಾನಿಯಾಗಿದೆ ಮಾನ ಹಾನಿಯಾಗಿದೆ ಅಂತ ಹೇಳಿದ್ರೆ ಅದು ಉಪಯೋಗ ಬರೋಲ್ಲ. ಆ ವ್ಯಕ್ತಿ ಏನು ಒಂದು ಯಾವ್ದು ನಿಮ್ಮ ವಿರುದ್ಧ ಯಾವುದೋ ಒಂದು ಫಿಲಮ್ ತೆಗೆದಿರ್ಬೋದು, ನಿಮ್ಮ ಹೆಸರಿಗೆ ಧಕ್ಕೆ ತರುವಂಥದ್ದು ಒಂದು ಫಿಲಮ್ ತೆಗೆದಿರ್ಬೋದು, ಅಥವಾ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಏನೋ ಒಂದು ಪೋಸ್ಟ್ ಮಾಡಿರ್ಬೋದು, ಅಥವಾ ಬರವಣಿಗೆಯಲ್ಲಿ ಪೇಪರಲ್ಲಿ ಏನೋ ಒಂದು ಆಗಿರಬೇಕು. ಮತ್ತು ಅದು ಸಾರ್ವಜನಿಕರ ಮುಂದೆ ಆಗಿರಬೇಕು. ನೀವು ಯಾರೋ ಒಬ್ಬ ನಿಮಗೆ ಫೋನ್ ಮಾಡಿಬಿಟ್ಟು ನಿಮಗೆ ಬಾಯಿಗೆ ಬಂದ ಬೋಧ ಅಂದ್ಬಿಟ್ಟು ನಾನು ಮಾನಹಾನಿ ಆಯ್ತು ಅಂತ ಹೇಳ್ಬಿಟ್ಟು defamation case ಹಾಕಕ್ಕೆ ಬರೋದಿಲ್ಲ. ಅದು ನಾಲ್ಕು ಜನರ ಮುಂದೆ ಆಗಿರಬೇಕು, ಅದರಿಂದ ನಿಮ್ಮ ಮಾನಹಾನಿಗೆ ಧಕ್ಕೆ ತರುವಂಥದ್ದಾಗಿರಬೇಕು. ಅಂಥ ಸಂದರ್ಭದಲ್ಲಿ ಮಾತ್ರನೇ ನೀವು ಒಂದು defamation ಕೇಸನ್ನು, ಮಾನಹಾನಿ ಮಾನನಷ್ಟ ಮೊಕದ್ದಮೆಯನ್ನು ನೀವು ಹೂಡ್ಬೋದು.
ಇದಿಷ್ಟು ಮಾನನಷ್ಟ ಮೊಕದ್ದಮೆಯ ಬಗ್ಗೆ ಒಂದು ಸಂಪೂರ್ಣವಾದ ವಿಡಿಯೋ ಮಾಡಿದ್ದೀನಿ ಅಂತ ಅನ್ಕೋತೀನಿ ಸ್ನೇಹಿತರೆ. ಇನ್ನೂ ಏನಾದ್ರು ಇದ್ರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ಅಥವಾ ಬ- ಕಾನೂನಿನಲ್ಲಿ ಬೇರೆ ಏನಾದ್ರು ವಿಚಾರ ಬಗ್ಗೆ ಏನಾದ್ರು ಡೌಟ್ಸ್ ಇದ್ದರೆ ನೀವು ನನ್ನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಆಗಿ, ಖಂಡಿತವಾಗ್ಲೂ ನಿಮ್ಮ ಡೌಟ್ಸನ್ನು ಮುಂದಿನ ವೀಡಿಯೋಗಳಲ್ಲಿ ನಾನು ಕ್ಲಿಯರ್ ಮಾಡೋಕ್ಕೆ ನಾನು ಆದಷ್ಟು ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ನಿರಂತರ ವೀಡಿಯೋಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲ್ನ ವೀಕ್ಷಣೆ ಮಾಡಿ ಮತ್ತು ಇತರರಿಗೂ ಸಹ ಶೇರ್ ಮಾಡಿ. Thank you.